Welcome to News Insights Digital.
ನಿಮ್ಮ ಮೊದಲು ನಾನು ಪರಿಚಯವನ್ನು ಮಾಡಿಕೊಡ್ತೀನಿ. ನಾನು ಮೈಸೂರು ರಮಾನಂದ, ರಂಗಭೂಮಿ, ಕಿರುತೆರೆ, ಚಲನಚಿತ್ರ, ಹಾಸ್ಯ ನಟ. ಆದರೆ ಮೊದಲಿಂದಲೂ ಹೋರಾಟದ ಮನೋಭಾವಗಳಲ್ಲಿ ಎಲ್ಲ ರೀತಿಯ ಹೋರಾಟಗಳಲ್ಲೂ ತೊಡಗಿಸ್ಕೊಂಡು ಬಂದಂಥವನು. ಅದು ಗೋಕಾಕ್ ವರದಿ ಚಳವಳಿ ಇರ್ಬೋದು, ಪ್ರೊಫೆಸರ್ ನಂಜುಂಡಸ್ವಾಮಿಯವ್ರ ಜೊತೆ ರೈತ ಸಂಘಟನೆಯಲ್ಲಿ ಇರ್ಬೋದು, ಎಲ್ಲರ ಜೊತೆಯಲ್ಲೂ ಹೋರಾಟ ಮಾಡ್ತಾ ನನ್ನ ಬದುಕಲ್ಲಿ ಬೀದಿ ನಾಟಕವನ್ನು ಮಾಡ್ತಾ ಜನರಿರುವಲ್ಲಿಗೆ ಹೋಗಿ, ಅದು ತಾಯಿ ಮಗು ಆರೋಗ್ಯ ಆಗಿರ್ಬೋದು ಅಥವಾ ಕ್ಷಯರೋಗದ ಬಗ್ಗೆ ಆಗಿರ್ಬೋದು, ಕೊರೋನಾ ಬಗ್ಗೆ ಆಗಿರ್ಬೋದು, ತಿಳಿಸ್ತಾ ಇದ್ರು. ಆದರೆ ಇಲ್ಲಿ ನಾನೊಬ್ಬ ಕಲಾವಿದನಾಗಿ ಇಡೀ ಕರ್ನಾಟಕ ರಾಜ್ಯದ ಸುಮಾರು ಸಾವಿರಾರು ಕಾಲೇಜು, ಒಂದು ಎರಡು ಸಾವಿರ ಹೈಸ್ಕೂಲ್ಗಳು, ಕರ್ನಾಟಕದ ಪ್ರತಿಷ್ಠಿತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ರಾಷ್ಟ್ರೀಕೃತ ಬ್ಯಾಂಕ್ಗಳು, General Post Office, Reserve Bank of India, ಹೀಗೆ ಎಲ್ಲ ಕಡೆಗಳಲ್ಲೂ ನಾಟಕವನ್ನು ಮಾಡ್ತಾ ನಾಟಕದ ಜೊತೆಗೆ ಆ, ಒಂದು ವಿಶೇಷವಾದ ಒಂದು ಸಂದೇಶವನ್ನು ಸಾರ್ತಾ ಇದ್ರು. ಆ, ಒಂದು ಕಾರ್ಯಕ್ರಮವನ್ನು ಮಾಡಿ ಅದರಲ್ಲಿ ಚಿಂತನೆಗೂ ಚಾಲನೆ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ವು. ಆದರೆ ಹಾಸ್ಯವನ್ನು ಬೆರೆಸಿ ಇದು ಮಾಡ್ತಾ ಇದ್ವು. ಇಲ್ಲಿ ಆ, ನಾವು ಒಂದು ಸನ್ನಿವೇಶ ನನಗೆ ಅರ್ಥ ಆಗುತ್ತೆ. ನಾವು ಕನ್ನಡದವ್ರು ಹೇಗಾಗೋಗಿದ್ದೀವಿ ಅಂತ ಹೇಳಿದ್ರೆ, ಒಂದು ಸಿನಿಮಾದಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಮನಸ್ಸಾಕ್ಷಿ ಅನ್ನೋ ಸಿನಿಮಾ ನಾನೀಗ ನೋಡಿದ್ದು ಒಂದು ನಲವತ್ತ ವರ್ಷದ ಹಿಂದೆ. ಆ ಸನ್ನಿವೇಶವನ್ನು ಒಂದು ಹೇಳ್ತೀನಿ. ಬೆಂಗಳೂರು ಹೇಗಾಗಿದೆ ಕನ್ನಡದಲ್ಲಿ ಅಂತ. ರಾಜ್ಕುಮಾರ್ ಅವರು ಒಬ್ರು ಹೋಗ್ತಾ ಇರ್ತಾರೆ, ಬೆಂಗಳೂರಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ, ವಿಳಾಸ ಕೇಳ್ತಾರೆ. ರಾಜ್ಕುಮಾರ್ ಅವರು ಅವ್ರನ್ನ ಕೇಳ್ತಾರೆ, ಏನಂತ ಕೇಳ್ತಾರೆ ಅಂತ ಹೇಳಿದ್ರೆ, ಆ ಹಿಂಗೆ ಶೇಖರ್ ಕಂಪ್ನಿ ಹೆಂಗಿರ್ತದೋ ಅಂತಾರೆ. ಅವರು ನನಗೆ ಗೊತ್ತಿಲ್ಲಪ್ಪ ಅಂದ್ಬಿಡ್ತಾರೆ. ಆಮೇಲೆ ರಾಜ್ಕುಮಾರ್ ಅವ್ರು ಏನ್ ಮಾಡ್ತಾರೆ, ಗೊತ್ತಿಲ್ಲ ಅಂತ ಏನಕ್ಕೆ தெரிಯಾದ ಪೋಯ ಅಂತ ಹೇಳ್ತಾರೆ ತಮಿಳಲ್ಲಿ. ನೆಕ್ಸ್ಟ್ ಈ ಕಡೆ ಇನ್ನೊಂದ್ ಕಡೆ ಬರ್ತಾರೆ, ಇನ್ನೊಂದ್ ಕಡೆ ಬಂದಾಗ ಇಲ್ಲಿ ಶೇಖರ್ ಕಂಪ್ನಿ ಹೆಂಗಿರೋದು ಅಂತ ಕೇಳ್ತಾರೆ ಕನ್ನಡದಲ್ಲಿ. ಅವರು ಏನಕ್ಕೆ தெரிಯಾದ ಪೋಯ ಅಂತ ಹೇಳ್ತಾರೆ. ಇದು ಆ ಕಡೆ ಕನ್ನಡ, ಆ ಕಡೆ ಎಕ್ಕಡ, ಈ ಕಡೆ ಎನ್ನಡ, ಮಧ್ಯದಲ್ಲಿ ನಲ್ಗೋಗಿದೆ ನಮ್ಮ ಕನ್ನಡ. ಬರೆದಂತೆ ಬೆಳೆಸುವ ಭಾಷೆ, ಸಿರಿವಂತ ಬರಹದ ಭಾಷೆ ಕನ್ನಡ, ನಮ್ಮ ಕನ್ನಡ. ದ್ರಾವಿಡದೊಡಲಲ್ಲಿ ಅಣುವಾಗಿ ಕಣವಾಗಿ ನಳನಳಿಸಿ ಉದಯಿಸಿದ ಚೆಲುವಿನ ಕನ್ನಡ. ಚಿಂತಕ ಕುವೆಂಪು, ನಾದಲೋಕದ ಬೇಂದ್ರೆ, ಗೋವಿಂದ ಪೈ, ಗಟ್ಟಿಗ ಗುಂಡಪ್ಪ, ರಾಜರತ್ನರು ಹುಟ್ಟಿ ಹಾಕಿದ ಕನ್ನಡವಪ್ಪ, ಜಗದಲ್ಲಿ ತಾನು ಗಟ್ಟಿಯಾಗಿ ನಿಂತಿದೆಯಪ್ಪ. ಎಲ್ಲಿ ಗಟ್ಟಿತನ ಇದೆ ಈಗ? ಎಲ್ಲೋದ್ರು ನಾವೇನಾದ್ರೂ ಇಲ್ಲಿ ಬೆಂಗಳೂರು ಈ ಪ್ರಸ್ತುತ ಈ ದಿನ ದಿನಮಾಸದಲ್ಲಿ ಎಲ್ಲ ಏನಾಯ್ತು, ನಾನು ಟೋಪಿ ಹಾಕಿರೋದು ಅಂತಲ್ಲ, ಟೋಪಿ ಹಾಕಿರೋದು ಯಾಕೆ ಅಂತಂದ್ರೆ ಯಾರೋ ಒಬ್ಬರು ನಿನಗೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಹಾಕೊಂಡಿರೋದು. ಎಲ್ಲಾರು ಹೋಗಿ ಕೇಳಿದ್ರೆ ನನ್ಗೆ ಹಿಂದಿಲಿ ಉತ್ತರ ಕೊಡ್ತಾರೆ. ನಾವು ಬೆಂಗಳೂರಲ್ಲಿ ಇದೀವೋ ಇಲ್ಲ ಅಂತ ಇನ್ನೊಂದ್ ಕಡೆ ತಮಿಳಲ್ಲಿ ಉತ್ತರ ಕೊಡ್ತಾರೆ. ನಮ್ಮ ನನ್ನ ಇಲ್ಲಿ ಬಂದವರೆಲ್ಲ ನಮ್ಮ ಕನ್ನಡ ನೆಲದ ಅನ್ನ ಬೇಕು, ನಮಗೆ ಹಾಕ್ತಾರೆ ಕನ್ನ. ಅದಕ್ಕೋಸ್ಕರ ಇಲ್ಲಿ ಏ- ಏನಾಗೋಗಿದೆ, ಉದ್ಯೋಗಗಳು ಯುವಕರಿಗಿಲ್ಲ. ಮೊದಲನೇದಾಗಿ ಯುವಕರಿಗೆ ಉದ್ಯೋಗಗಳೇ ಸಿಗ್ತಾ ಇಲ್ಲ. ಅದರಲ್ಲಿ ಕನ್ನಡಿಗರ ಯುವಕರು ಯುವತಿಯರಿಗೆ ಉದ್ಯೋಗ ಸಿಗೋದು ಹೇಗೆ? ಇವತ್ತು ಹೇಗಾಗಿದೆ ಹೇಳಿ? ಇಲ್ಲ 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 ಇಲ್ಲ, ಅದೇನಿಲ್ಲ ಇಲ್ಲ, ನೋಡೋಣ ಬನ್ನಿರಿ ಎಲ್ಲ, ವೆಹಿಕಲ್ ಬಿಗಿದ ಕೈನೇ ಇಲ್ಲ, ಟ್ಯೂಬ್ಲೆಸ್ಸೇ ಟೈರೇ ಇಲ್ಲ, ಹಾಕೋ ಬಟ್ಟೆಗೆ ತೋಳೆ ಇಲ್ಲ, ಮೊಬೈಲ್ ಮುಂದೆ ನಾವು ನೀವು ಏನೇನೂ ಇಲ್ಲ, ರೂಪಾಯಿಗೆ ಬೆಲೆನೇ ಇಲ್ಲ, ಕಲೆಗೆ ನೆಲೆನೇ ಇಲ್ಲ, ಕೆಲವರಿಗೆ ಮಾನನೇ ಇಲ್ಲ, ದುರಾಸೆ ಡಂಬಾಚಾರಕ್ಕೆ ಫುಲ್ ಸ್ಟಾಪೇ ಇಲ್ಲ, ಯುವಕರಿಗೆ ಉದ್ಯೋಗವಿಲ್ಲ. ಇಲ್ಲಿ ಕೆ ಪಿ ಎಸ್ ಸಿ ಇಲ್ಲಿ ಎಕ್ಸಾಮಲ್ಲಿ ಇಂಗ್ಲೀಷಲ್ಲಿ ಬರ್ದಿರೋಂಥದ್ದನ್ನ ಕನ್ನಡಕ್ಕೆ ತರ್ಜುಮೆ ಮಾಡಿ ಅದನ್ನ ಹೇ- ಹೇಳೋದು ಹೇಗೆ? ಮೊದಲು ನಮ್ಮ ಭಾಷೆಗೆ ನಾವು ಪ್ರಾಮುಖ್ಯತೆ ಕೊಡೋದಾದ್ರೆ ತಾಯಿ ಭಾಷೆಗೆ ನಾವು ಹೇಗೆ ನಾವು ಮುಂದುವರಿಯೋದು? ಈಗಲೂ ಎಲ್ಲ ಕಡೆಯೂ ನೀವು ಎಲ್ಲೇ ಹೋಗಿ, ನಿಮ್ಮ ಮನೆಗಳಲ್ಲಾಗ್ಲಿ ನಮ್ಮ ಮನೆಗಳಲ್ಲಾಗ್ಲಿ, ನಾವು ಅಪ್ಪ ಅಮ್ಮ ದೊಡ್ಡಪ್ಪ ಅಪ್ಪ ಅವ್ವ ಹೇಳ್ತೀವ, ಹೇಳೋದೇ ಇಲ್ಲ. ಏನಿಲ್ಲ, ಮಮ್ಮಿ ಡ್ಯಾಡಿ ಅಂಕಲ್ ಟಿಕಲ್ ತಿಕಲ್ ಪಿಕಲ್ ಮಾಡಿದ್ದೆ. ಲಂಕೇಶ್ ಪತ್ರಿಕೆಯಲ್ಲಿ ಬಂದಂಥ ಒಂದು ಚಿಕ್ಕ ಲೇಖನವನ್ನು ಆಧರಿಸಿ ನಾನು ಉದಯ್ ಕುಮಾರ್ ಅವ್ರ ನಾಟಕ ಇದು ಮಾಡಿದಾಗ ನಮ್ಗೆ ಜೋರಾಗಿ ಅನೌನ್ಸ್ ಮಾಡಿದ್ರು, ರಮಾನಂದ್ ಉದಯ್ ಕುಮಾರ್ ಎಲ್ಲಿದ್ರು ಬರಬೇಕು ಅಂತ ಬಂದು ರೈತರ ಸಮಸ್ಯೆಗಳನ್ನು ಕುರಿತು ನಾಟಕವನ್ನ ಮಾಡಿದ್ರು. ಅಂದ್ರೆ ಸಮಸ್ಯೆಗಳನ್ನೇ ಹೇಗೆ ನಾವು ಎಲ್ಲ ಕಡೆ ಹೇಳ್ತೀವಿ, ಮಾತಾಡ್ತೀವಿ, ಆದ್ರೆ ಆ, ನಮ್ಮನ್ನೇ ಕನ್ನಡದವರು ಅಂತೇಳಿ ನಮ್ಮನ್ನೇ ಕೀಳಾಗಿ ಕಾಣೋ ಅಂತ ಸ್ಥಿತಿ ಬಂದ್ಬಿಟ್ಟಿದೆ. ಅದಾಗಬಾರ್ದು. ಯಾಕೆ ಅಂತಂದ್ರೆ ಅದಕ್ಕೆ ನಾನು ಸಾಮಾನ್ಯವಾಗಿ ಕೆಲವು ಕಡೆ ಹೇಳ್ತೀನಿ, ಕನ್ನಡದ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಕನ್ನಡಿಗರಿಗೆ ಅನ್ಯಾಯ ಮೊದಲಿಂದಲೂ ಆಗ್ತಾ ಇದೆ. ಭವ್ಯ ಕನ್ನಡ, ದಿವ್ಯ ಕನ್ನಡ, ಭವ್ಯ ಜೀವರಿಮಿದು ನಮ್ಮ ಕನ್ನಡ, ಹೆಸರು ಕನ್ನಡ, ಉಸಿರು ಕನ್ನಡ, ಹಚ್ಚ ಹಸಿರು ಜಗಕ್ಕೆ ಹೆಸರು ನಮ್ಮ ಕನ್ನಡ, ಸರ್ವಜ್ಞ ಕನ್ನಡ, ಬಸವಣ್ಣ ಕನ್ನಡ. ಭಾಷಾ ಸೋದರರೇ ಬನ್ನಿ ನಮ್ಮ ಕನ್ನಡ, ಬೆಳೆಸುಳಿಸಲು ಕಸ್ತೂರಿ ಕನ್ನಡ. ನಾವು ಬೇರೆ ಭಾಷೆಯವರಿಗೆ ಇಲ್ಲಿ ಎಲ್ರಿಗೂ ಸ್ಥಳ ಕೊಟ್ಬಿಟ್ಟಿದ್ದೀವಿ, ನಮಗೆ ಸ್ಥಳ ಇಲ್ದಂಗೆ ಆಗೋಗಿದೆ.
ಈಗ ನೀವು ಹೇಳೋದೆಲ್ಲ.
ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷ. ನಾನು ನನ್ನ ಉದ್ದೇಶ ಸರ್, ನೀವು ಹೇಳ್ತಿರೋದು ಕರೆಕ್ಟ್ ಇದೆ ಸರ್. ಕನ್ನಡದ ಬಗ್ಗೆ ಒಂದು ಸಂಘಟನೆ ಕೂಡ ಇದೆ. ಸಂಘ ಕನ್ನಡ ಅಂದ್ರೆ ಗೌರ್ಮೆಂಟ್ ಅಲ್ಲಿ ಕನ್ನಡದ ಬಗ್ಗೆ, ಮಾ ಕನ್ನಡದ ಸ್ಪೀಚ್ ಬಗ್ಗೆ ಯಾವ ಭಾಷೆಯಲ್ಲಿ ಪರೀಕ್ಷೆಯನ್ನ ಆಯೋಜಿಸ್ತಾರೆ ಅದು ಪ್ರಾಮುಖ್ಯತೆ ಮೊದಲನೇದಾಗಿರ್ಬೇಕಾಗಿತ್ತಲ್ಲಿ. ಈಗ ಇಂಗ್ಲಿಷ್ ಅಂದ್ರೆ ಇಂಗ್ಲಿಷಲ್ಲೇ ಇರಬೇಕು, ಕನ್ನಡ ಅಂದ್ರೆ ಕನ್ನಡದಲ್ಲೇ ಇರಬೇಕು, ಹಿಂದಿ ಅಂದ್ರೆ ಹಿಂದಿಲೇ ಇರಬೇಕು. ನಾವು ಭಾಷೆಯನ್ನ ಪ್ರೀತಿಸ್ತೇವೆ, ಆದ್ರೆ ನಾವು ಭಾಷೆಯ ವಿರೋಧಿಗಳಲ್ಲ. ನನ್ನ ನನ್ನ ಊರಿದು, ನನ್ನ ತಾಯಿ ಭಾಷೆ ಕನ್ನಡ. ನಾನು ಓದಿರೋದು ಕನ್ನಡ ಮಾಧ್ಯಮ ಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ. ನಮ್ಮ ಅಪ್ಪ ಅಮ್ಮ ಕೂಲಿ ಮಾಡಿ ನನ್ನ ಸಾಕಿಸಿರೋ ಸಾಕಿರುವಂತದ್ದು. ಇವತ್ತು ಕೆ ಪಿ ಎಸ್ ಗಂಟ ಓದಿದ್ದೀನಿ ಅಂದ್ರೆ ಎಲ್ಲೋ ಬಸ್ ಸ್ಟ್ಯಾಂಡ್ ಅಲ್ಲಿ ಮೂಟೆ ಹೊತ್ತು, ಎಲ್ಲೋ ಕಾಫಿ ಮಾರ್ಕೊಂಡು, ಟೀ ಮಾರ್ಕೊಂಡು ಒಂದು ಊಟ ಮಾಡಿ ನಾನು ಓದಿರ್ತೀನಿ. ಒಂದೊಂದು ಬುಕ್ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ. ಪಾಪ ಮಕ್ಕಳು ಊಟ ವಿದ್ಯಾಭ್ಯಾಸ ಮಾಡಕ್ಕೋಸ್ಕರ ತಿನ್ನಕ್ಕೆ ಹೋದ್ರು ಬುಕ್ಸ್ಗಳನ್ನ ತಗೊಂಡಪಟ್ಟು K P S S exam ಬರೆದಿದ್ದಾರೆ ಅಂದ್ರೆ ಹುಡುಗರು, ಆ ಹುಡುಗರ ಕಷ್ಟ ಎಷ್ಟು ಯಾರಿಗೆ ಗೊತ್ತಿದೆ? ಆ ಮಕ್ಕಳ ಪರಿಸ್ಥಿತಿ ಇವತ್ತು ಸೂಸೈಡ್ ಮಾಡ್ಕೊಳಕ್ಕೆ ಸರ್, ಸೂಸೈಡ್ ಮಾಡ್ಕೊಳಕ್ಕೆ ಎತ್ತಿಸಿದ್ದಾರೆ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿರುವಂತ ಎಲ್ಲಾ ಸಂಘಟನೆ ಪರ ಹೋರಾಟಗಾರ ಮಕ್ಕಳು ಇದ್ದಾರೆ, ಇದ್ರೊಳಗಡೆ ದಲಿತ ಪರ ಮಕ್ಕಳಿದ್ದಾರೆ, ಸಂಘ ರೈತ ಪರ ಮಕ್ಕಳಿದ್ದಾರೆ, ಮಧ್ಯಮ ವರ್ಗದವರಿದ್ದಾರೆ. ನಮ್ಮ ಜನಾಂಗದವರು ಸರ್ಕಾರಕ್ಕೆ ಎದುರಾಕೊಳ್ಳಕ್ಕೆ ನಾವೆಲ್ಲ ನಿಂತ್ಕೋಬೇಕಲ್ವಾ ಆ ಮಕ್ಕಳಿಂದ? ನಮ್ಮ ಮಕ್ಕಳನ್ನ ಓದಿಸಿದ್ದೇನಕ್ಕೆ? ಯಾವುದೋ ಒಂದು ಅಧಿಕಾರಿ ಆಗ್ತಾನೆ ಅಂತ ಓದಿಸಿರ್ತೀವಿ.
ಆ ಮಕ್ಕಳಿಗೆ ನ್ಯಾಯವಾದ ಸರ್ಕಾರ ನ್ಯಾಯವಾದ ಒಂದು ಸ್ಥಿತಿಗತಿಯಲ್ಲಿ ಅವ್ರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಾರೆ. ಈ ಕೆ ಪಿ ಎಸ್ ಎಕ್ಸಾಮ್ ನಡೆಸಿದಾರಲ್ಲ ಸರ್, ಆ ಬ್ರೋಕರ್ಗಳಿದಾರಲ್ಲ, ಆ ಬ್ರೋಕರ್ಗಳನ್ನ ಕರ್ನಾಟಕ ಬಿಟ್ಟು ಓಡಿಸ್ಬೇಕು. ಈ ಎಕ್ಸಾಮ್ ಏನಾದ್ರೂ ಮಾಡಂಗಿದ್ರೆ ನಮ್ಮ ಕರ್ನಾಟಕದ ಕನ್ನಡಿಗರೇ ಬೇಕು. ಯಾಕೆ ನಮ್ಮ ಕನ್ನಡಿಗರಿಲ್ವಾ ಕೆ ಪಿ ಎಸ್ ಎಕ್ಸಾಮ್ ಬರ್ಸ್ಲಿಕ್ಕೆ? ಯಾವ ಪರಭಾಷೆ ಅಯೋಗ್ಯ ಬಂದು ನಮ್ಗೆ ಎಕ್ಸಾಮ್ ಮಾಡ್ಬೇಕಾ? ನಮ್ಮ ಮಕ್ಳ ಎಕ್ಸಾಮು, ನಮ್ಮ ಮಕ್ಳ ವಿದ್ಯಾಭ್ಯಾಸ, ನಮ್ಮ ಮಕ್ಳ ಆರೋಗ್ಯ ನಮಗೆ ಗೊತ್ತಿಲ್ವಾ? ಇವತ್ತು ಕರ್ನಾಟಕ ಕಾವೇರಿ ಇಶ್ಯೂ ಬಂದಾಗ್ಲೂ ಹಂಗೆ ಮಾಡ್ತಾರೆ, ಕನ್ನಡ ಮಕ್ಕಳಿಗೆ ಒಂದು ಪರೀಕ್ಷೆ ಟೈಮಲ್ಲೂ ಬಂದು ಹಂಗೆ ಮಾಡ್ತಾರೆ. ನಮ್ ಕುಂತ್ರು ಕಷ್ಟನೇ, ನಿಂತ್ರು ಕಷ್ಟನೇ. ಆದ್ರೆ ಪರಭಾಷೆಯವರಿಗೆ ಕರ್ನಾಟಕದಲ್ಲಿ ತುಂಬಾ ಆದ್ಯತೆವನ್ನ ಕೊಟ್ಟಿದ್ದಾರೆ, ನಮ್ಮನ್ನ ಹೊರಗಡೆ ಕಳಿಸ್ತಿದ್ದಾರೆ. ಆದ್ರೆ ನಾನು ಸರ್ಕಾರಕ್ಕೆ ಕಿವಿ ಮಾತನ್ನ ಹೇಳ್ತೇನೆ, ಬೆಳೆದು ಕೊಡುವ ರೈತನನ್ನು ಕೂಡ ನೀವು ಮರೆತಿದ್ದೀರಿ, ಆದ್ರೆ ಅವನ ಮಗನ್ನೂ ಮರೀತಾ ಇದ್ದೀರಿ. ಯಾಕಂದ್ರೆ ನೋಡಿ, ನಾನು ಅನ್ನ ಬೆಳೆದು ನನ್ನ ಮಗ ವಿದ್ಯಾಭ್ಯಾಸ ಆಗ್ಲಿ, ವಿದ್ಯಾಭ್ಯಾಸವನ್ನು ಕಲಿತು ನನ್ನ ದುಡಿಲಿ ಅಂತೇಳಿ ರೈತ ತನ್ನ ಕಷ್ಟಪಟ್ಟು ಮಕ್ಕಳನ್ನ ಓದಿಸಿರ್ತಾನೆ. ಸಾವಿರ ಜನದಲ್ಲಿ ಒಬ್ಬನಾದ್ರೂ ನನ್ನ ಮಗ ವಿದ್ಯಾಭ್ಯಾಸ ಆಗ್ಲಿ, ಒಬ್ಬ ಅಧಿಕಾರಿ ಆಗ್ಲಿ, ಒಬ್ಬ ತಹಸೀಲ್ದಾರ್ ಆಗ್ಲಿ, ಒಬ್ಬ ಡಿ ಸಿ ಆಗ್ಲಿ, ಈ ತರ ಮನೋಭಾವ ಇಟ್ಕೊಂಡು ಓದಿಸಿ ನೀವೇನ್ ಮಾಡ್ತಾ ಇದ್ದೀರಿ? ನಿಮಗೆ ದುಡ್ಡು ಯಾರು ಕೊಡ್ತಾರೆ ಅಂತವರಿಗೆ ನೀವು ಪರೀಕ್ಷೆಗೆ ಪಾಸ್ ಮಾಡಿಸ್ಕೊಂಡು ತಾವೇ ಪ್ರಶ್ನೆಗೆ ಉತ್ತರಗಳನ್ನ ಡಿಸೈಡ್ ಮಾಡಿ ಅದಕ್ಕೆ ಆ ಕ್ರಮಬದ್ಧವಾಗಿ ಇಲ್ಲ ಅಂತ ಗೊತ್ತಿದ್ರು, ಒಂದು ಸಲ ಫೇಲ್ ಆಯ್ತು ಅಂತ ಗೊತ್ತಿದ್ದ ಮೇಲೆ ಈ ಕರ್ನಾಟಕದ ಜನ ಯಾವುದೇ ಕಾರಣಕ್ಕೆ ಇದು ಬಿಡಲ್ಲ. ಯಾಕಂದ್ರೆ ಹೋರಾಟಗಾರರು ಭಾರಿ ಇದ್ದಾರೆ ಇದರಲ್ಲಿ. ಯಾಕಂದ್ರೆ ಮಧು ಬಂಗಾರಪ್ಪರವರು ಮಧು ಬಂಗಾರಪ್ಪ ಕುಮಾರ್ ಮಧು ಬಂಗಾರಪ್ಪರವ್ರ ತಂದೆ ಒಂದು ದಿನ ಒಂದು ಟೈಮಲ್ಲಿ ನನಗೆ ಗೊತ್ತಿದೆ, ಅದು ಎಲೆಕ್ಷನ್ ಎಲೆಕ್ಷನ್ ಟೈಮಲ್ಲಿ ಒಂದು ಕ್ಯಾ ಯಾವ್ದೋ ಒಂದು ಫಂಕ್ಷನ್ ಆಗುತ್ತೆ ಸರ್. ಫಂಕ್ಷನ್ ಆದಾಗ ಆ ಕ್ಷಣದಲ್ಲಿ ಬೋರನ್ನ ಕೂರಿಸಿ ನೀರಂತ ಕೊಟ್ಟಂತ ಕುಟುಂಬದಲ್ಲಿ ಹುಟ್ಟಿದವ್ರು ನೀವು. ಆದ್ರೆ ಕಷ್ಟ ಅಂತ ಏನಂತ ಹೇಳಿ ಅವ್ರಿಗೆ ಗೊತ್ತಿದೆ. ಆದ್ರೆ ನೀವು ಅವ್ರ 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 ಮಗ ನೀವು, ನಿಮ್ಮ ಮೇಲೆ ಅಷ್ಟೇ ಪ್ರೀತಿ ಇದೆ ಕರ್ನಾಟಕದೊಳಗಡೆ. ಕನ್ನಡದ ಮೇಲೆ ತುಂಬಾ ಕೆಟ್ಟ ಪ್ರಭಾವ ಪರಿಣಾಮ ಬೀರ್ತಾ ಇದೆ. ನೀವು ದಯಮಾಡಿ ಮರು ಎಲೆಕ್ಷನ್ ಮರು ಪರೀಕ್ಷೆಯನ್ನ ಕೊಡ್ಲೇಬೇಕು. ಕನ್ನಡದಲ್ಲಿರುವಂತದ್ದೇ ಕನ್ನಡದಲ್ಲಿ ಕೊಡಬೇಕು, ಇಂಗ್ಲಿಷ್ ಅಲ್ಲಿ ಇದ್ದಂತೆ ಇಂಗ್ಲಿಷ್ ಅಲ್ಲೇ ಕೊಡ್ಬೇಕು. ಯಾಕಂದ್ರೆ ಇವತ್ತು ನೋಡಿ ಸರ್ ಏನಾಗಿದೆ, ಆ ಭಾಷೆಯಲ್ಲೇ ಪರೀಕ್ಷೆಯನ್ನು ಮುಂದುವರಿಸಬೇಕು ಅಂತ ಹೇಳಿ. ಆದ್ರೆ ಇಲ್ಲಿ ಏನ್ ಮಾಡ್ತಿದ್ದೀರಾ? ಎರಡ್ ಸಾವಿರದ ಎರಡರಲ್ಲಿ ಬಂದು ಕಾಯ್ದೆ ಹೋಯ್ತಂದ್ರೆ ಮತ್ ನಾವೇನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ಬೇಕು, ಇಲ್ಲ ಗೌರ್ಮೆಂಟ್ ಸ್ಕೂಲ್ ಬಾಗ್ಲಾಕ್ಸ್ಬಿಡತ್ತೆ ಹೋಗಿ. ಆ ಎಕ್ಸಾಮ್ ಏನ್ ಬರ್ದಿದ್ದಾರೆ ಹುಡುಗರಿಗೆ ನ್ಯಾಯ ಸಿಗ್ಲಿಲ್ಲ ಅಂದ್ಕೊಳ್ಳಿ, ಇಲ್ಲ ಸರ್ಕಾರ, ಇಲ್ಲ ಈ ಸ್ಟೂಡೆಂಟ್, ಈ ರೈತರು, ಬಡವರು, ದಲಿತರು, ನಿಮ್ಮ ನಿಮ್ಮ ಮನೆಗಳಿಗೆ ಮುತ್ತಿಗೆ ಹಾಕ್ಲಿಲ್ಲ ಅಂದ್ರೆ, ನಿಮ್ಗೆ ನ್ಯಾಯವಾದ ಪಾಠ ಕಲಿಸಿಲ್ಲ ಅಂದ್ರೆ ನಾವು ರೈತರ ಮಕ್ಕಳಲ್ಲ, ಅವ್ರು ಸ್ಟೂಡೆಂಟ್ಗಳಲ್ಲ. ನಾನು ಸ್ಟೂಡೆಂಟ್ಗಳಿಗೆ ಇವತ್ತು ಈ ಮುಖಾಂತರ ಹೇಳೋದು ಏನ್ ಇಷ್ಟಪಡ್ತೀನಿ ಅಂದ್ರೆ, ನೀವು ನಿಜವಾದ ನೊಂದಂತ ಯುವಕರೇ ಆದ್ರೆ, ನಿಮ್ಮಲ್ಲಿ ಆ ಛಲ ಇದ್ರೆ ನಿಮಗೆ ಯಾವ ರಾಜಕಾರಣಿನ ಅವಶ್ಯಕತೆ ಇಲ್ಲ. ನೀವು ಒಂದ್ಸಲ ತಿರುಗಿ ಬಿದ್ದು ತೋರಿಸಿ. ಯಾಕಂದ್ರೆ ಸರ್ಕಾರಕ್ಕೆ ಓಟ್ ಹಾಕಿದವರೇ ನೀವು ಈ ಸರ್ಕಾರಗಳಿಗೆ ವಿದ್ಯಾವಂತರು, ನಿಮ್ಗೆ ಜ್ಞಾನ ಇರ್ಬೇಕು ಓಟ್ ಹಾಕ್ಬೇಕಾದ್ರೆ, ಹಾಕ್ಬೇಕೋ ಬೇಡ ಅಂತ ಹೇಳಿ. ಯಾಕೆ ನಿಮಗೆ ಎಲೆಕ್ಷನ್ ಇಲ್ಲಕ್ಕೆ ಆಗ ತಾಕತ್ತಿಲ್ವಾ? ಇವತ್ತು ಅಳ್ತಾ ಇದ್ರಲ್ಲ, ನೇಣ ಕೊಡ್ತೀವಿ ವಿಷ ಕುಡಿತೀವಿ ಅಂತ ಹೇಳ್ತಿದ್ರಲ್ಲ, ನಿಮಗೆ ಅದು ಎಲಿಜಿಬಿಲಿಟಿ ಇಲ್ವಾ? ಸ್ಟೂಡೆಂಟ್ ಕೆಪಾಸಿಟಿ ಇಲ್ವೇನ್ರಿ ನಿಮ್ಗೆ?
ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಹೋಗ್ಬೇಕಾದ್ರೆ, ಎರಡ್ ಸಾವಿರದ ಎರಡು ಎರಡ್ ಸಾವಿರ ಆ ಟೈಮಲ್ಲಿ ಸ್ಟೂಡೆಂಟ್ ಗುಡುಗಿದ್ರೆ ಸ್ಟೂಡೆಂಟ್ ಗುಡುಗಿದ್ರೆ ವಿಧಾನಸೌಧ ನಡಗದಂತೆ. ಇವತ್ತು ಸ್ಟೂಡೆಂಟ್ ಸ್ಟೂಡೆಂಟ್ಗಳಲ್ಲೇ ಒಂದು ವಿಶ್ವಾಸ ಇಲ್ಲ, ನಿಮ್ಮ ಮೇಲೆ ನಿಮಗೆ ವಿಶ್ವಾಸ ಇಲ್ಲ. ಆದ್ರೆ ನೀವು ಒಂದಾದ್ರೆ ಮಾತ್ರ ಇಲ್ಲಿ ಸ ನ್ಯಾಯ ಸಿಗುತ್ತೆ ಅಂತ ಹೇಳಿ ನನ್ನ ನನ್ನ ಉದ್ದೇಶ. ಇವತ್ತು ನೋಡಿ, ಕರ್ನಾಟಕದಾದ್ಯಂತ ಎಲ್ಲ ನನ್ನ ಸಂಘ, ಕರ್ನಾಟಕ ರಾಜ್ಯ ರೈತೋದಯ ಸಂಘಟನೆಯ ಎಲ್ಲಾ ನನ್ನ ಸದಸ್ಯರು, ಎಲ್ಲಾ ತಾಲೂಕು ಅಧ್ಯಕ್ಷರುಗಳು, ಎಲ್ಲ ಜಿಲ್ಲಾಧ್ಯಕ್ಷರು, ನೀವು ಬನ್ನಿ. ಯಾಕಂದ್ರೆ ನೀವೆಲ್ಲ ಬೇಕು. ಇಲ್ಲಿ ನಮ್ಮ ಮಕ್ಕಳು ತೊಂದರೆ ಸಿಗಾಕೊಂಡಿದ್ದಾರೆ. ಕರ್ನಾಟಕದಲ್ಲಿರುವಂತ ಎಲ್ಲಾ ಮಕ್ಕಳು ನಮ್ಮ ಮಕ್ಕಳೇ. ನಮ್ಮ ಮಕ್ಕಳಿಗೆ ತೊಂದರೆ ಆದಾಗ ಎಷ್ಟು ಕಷ್ಟಪಟ್ಟಾದ್ರೂ ಕೂಡ ಅವ್ರಿಗೆ ನ್ಯಾಯ ಕೊಡೋಣ ಅಂತೇಳಿ ಇವತ್ತೊಂದು ಪ್ರೆಸ್ ಮೀಟ್ ಕರೆದಿದ್ದೀವಿ ಸರ್.